ಏನ್ ಬೆಲೆ ಕಟ್ಟವ್ರ ರೇಟು?
ಆಗಿದೆ ಬಿಡ್ರಿ.
ಆಗಿದೆ. ಓ, ತಗೊಂಡ್ರಿ?
ಹಾಂ, ಒಂದು
ಎಷ್ಟಕ್ಕೆ ತಗೊಂಡ್ರಿ? ಒಂದು ಎಪ್ಪತ್ತು. ಯಾವ ಊರು?
ಉಚ್ಚಂಗಿದ್ರು, ಉಚ್ಚಂಗಿದುರ್ಗ, ದಾವಣಗೆರೆ, ದಾವಣಗೆರೆ, ಅರಸೀಕೆರೆ ತಾಲೂಕು, ಹ್ಞೂ, ವಿಜಯನಗರ.
ಹಾಂ, ಯಾವ ತಾಲೂಕು ಬರುತ್ತೆ? ದಾವಣಗೆರೆ. ಕಿಂಗಿ ದುರ್ಗ. ಹಾಂ ಹಾಂ, ಅರಸೀಕೆರೆ ತಾಲೂಕು. ಅಲ್ಲೊಂದು ಅಲ್ಲೊಂದು ಅರಸೀಕೆರೆ ಇದೆಯಾ?
ಹಾಂ, ಅಲ್ಲೊಂದು ಸರ್. ನಿಮ್ದು ಯಾವ ಸರ್?
ನಮ್ಮ ತುಮಕೂರು. ನಮ್ದು ಯೂಟ್ಯೂಬ್ ಯೂಟ್ಯೂಬ್ ಚಾನಲ್ ಇದೆ ನಮ್ದು, ಯೂಟ್ಯೂಬ್ ಇಂಡಿಯನ್ hallikar ಅಂತ.
ಹಾಂ ಹಾಂ ಹಾಂ, ತಗೊಂಡು
ತಗೊಂಡ್ರಾ? ಈ ಈ ಕಡೆ ಬನ್ನಿ. ಎಷ್ಟಕ್ಕೆ ತಗೊಂಡ್ರಿ?
ಒಂದು ಎಪ್ಪತ್ತು.
ಒಂದು ಎಪ್ಪತ್ತು. ಏನ್ ಬೇಸಾಯಕ್ಕ?
ಹಾಂ, ಬೇಸಾಯ.
ಬೇಸಾಯಕ. ಹ್ಮ್. ಏನ್ ಈ ಕಡೆ ಸೀಮೆ, ಇಲ್ಲಿ ಈ ಕಡೆ ಸೀಮೆ ಹಸು ದನಕರಗಳು ಚೆನ್ನಾಗಿ ಚೆನ್ನಾಗಿ ಹಾಂ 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 ಚೆನ್ನಾಗ್ತಾನೆ.
ಏ ಚೆನ್ನಾಗಿದ್ದಾರೆ ಎಲ್ಲ. ವಾ ಈ ಕಡೆ ಬರೋಣ, ಈ ಕಡೆ ಬರೋಣ. ಎಲ್ಲ ವಾತಾವರಣ ಚೆನ್ನಾಗಿದೆ.
ಆಮೇಲೆ ಈ ದನಕರಗಳು ಒಳ್ಳೆ ಅಲ್ವಾ?
ಹಾಂ, ಒಳ್ಳೆ. ಹೌದು
ವ್ಯವಸಾಯಕ್ಕೆ ಒಳ್ಳೆ ಗಟ್ಟಿ ಮುಟ್ಟಾಗಿತ್ತಲ್ವಾ?
ಹೌದು.
ಬರ್ತಾ ಇದ್ದೀರಾ ಈ ಸಂತೆಗೆ?
ಹಾಂ, ಬರ್ತಾ ಇದೆ.
ಹೌದಾ? ಒಂದೇ ತಗೊಂಡ್ರಿ?
ಹಾಂ,
ಅಣ್ಣ, ಎದ್ರಾಗ ಲಾರಿ ಯಾರು
ಒಂದು ಎಷ್ಟಕ್ಕೆ ತಗೊಂಡ್ರಿ?
ಒಂದು
ಅಣ್ಣ ಅವ್ರಿಗೆ
ಒಂದು ಎಪ್ಪತ್ತು.
ಎಷ್ಟು ಅಣ್ಣ? ಮತ್ತೆ ಏನಾರ ಒಂದ್ ಮಾಡಂತ ಅಣ್ಣ.
ಒಂದು ಎಪ್ಪತ್ತಂತ.
ಇಲ್ಲೇ ಗೊಬ್ಬರ ಮರ ತಕ್ಕದ ಅಣ್ಣ, ಇಲ್ಲೇ ಗೊಬ್ಬರ ಮರ ಅಣ್ಣ, ಇಲ್ಲೇ ಗೊಬ್ಬರ ಮರ.
ಫೋನ್ ನಂಬರ್ ಇದೆಯಾ? ಫೋನ್ ನಂಬರ್ ಇದೆಯಾ?
ಹಾಂ,
ಫೋನ್ ನಂಬರ್ ಐತೆ.
ನಿಮ್ಮ ಹೆಸರು?
ಉಮೇಶ್.
ಉಮೇಶ್. ನಿಮ್ಮ ಹೆಸರು?
ನಮ್ಮ ಹೆಸರು ಗುರುಶಾಂತಪ್ಪ.
ಗುರುಶಾಂತ ಬರ್ತಾರೆ. ಕೊಡಿ, ಯಾವ್ದಾರ ಫೋನ್ ನಂಬರ್ ಇದ್ರೆ ಕೊಡಿ.
Nine double six three one seven two one zero three.
Nine double six three one seven two one zero three. ಹಾಂ, ಹಾಕ್ತೀನಿ. ಬೇಕು ಅಂದ್ರೆ ಕಾಂಟ್ಯಾಕ್ಟ್ ಮಾಡ್ತಾರೆ.
ಹಾಂ, ಆಯ್ತು ಸರ್.
ಹ್ಞೂ,
ಖರೀದಿ ತಗೊಂಡಿರೋದ್ರಿ ನಾವು ಇವನ್.
ಆಯ್ತು, ಗೊತ್ತಾಯ್ತು. ಹೇಳಿದ್ರು ಹೇಳಿ ಹೇಳಿದ್ರು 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 ಅಲ್ಲಿ ಹೇಳಿದ್ರು. ಬೇಕು ಅಂದ್ರೆ ಕಾಂಟ್ಯಾಕ್ಟ್ ಮಾಡ್ತಾರೆ.
ಹಾಂ, ಆಯ್ತು ಸರ್, ಆಯ್ತು.
ಹ್ಞೂ ಹ್ಞೂ ನೋಡ್ರೆ, ಆರಾಮಿದ್ದೀರಾ? ಹ್ಞೂ. ತಗೊಂಡ್ರಾ?
ಅಲ್ಲ.
ತಗೊಂಡ್ರಾ? ಎಷ್ಟಿಗೆ ತಗೊಂಡ್ರಿ? ಒಂದು ಇಪ್ಪತ್ತೈದು. ಅದು ಅದು ತಗೊಂಡ್ರಾ? ಅದು ಐವತ್ತು. ಹ್ಞೂ. ಯಾಕೆ ಈ ಕಡೆ ಬನ್ನಿ, ಈ ಕಡೆ ಈ ಕಡೆ ಬನ್ನಿ. ಯಾಕೆ ಯಜಮಾನ್ರೆ?
ಒಳ್ಳೆ ಕಡೆ.
ಹುಬ್ಳಿ ಕಡೆ ಬನ್ನಿ, ಈ ಕಡೆ. ಬೇಸಾಯಕ್ಕ?
ಹಾಂ,
ಬೇಸಾಯ. ಒಂದು ಇಪ್ಪತ್ತೈದಾ? ಹಾಂ. ಅಲ್ಲೂ ನಾಲ್ಕಲ್ಲ.
ಹಾಕಲ್ಲ.
ಅದೆಷ್ಟು? ಒಂದು ಐವತ್ತಾ?
ಒಂದು
ಹ್ಞೂ, ಪರವಾಗಿಲ್ಲ, ಎರಡು ಜೊತೆ ತಗೊಂಡಿದ್ದೀರ. ಹಾಂ ಹಾಂ. ಮಳೆ ಆಯ್ತಾ ಕಡೆ?
ಹಾಂ, ಬಾಯ್.
ಮಳೆ ಆಗಿದೆ. ಏನ್ ಹಾಕ್ತೀರ ಅಲ್ಲಿ ಮುಂಗಾರು ಬೆಳೆ?
ಶೇಂಗಾ, ಸೋಯಾಬೀನ್, ಗೊಂಜಾಳ,
ಶೇಂಗಾ ಹಾಕ್ತೀರಾ? ಹಾಂ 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 ಹಾಂ. ಮುಸ್ಕಿನ ಜೋಳ. ಹಾಂ, ಗೋಧಿ ಜೋಳ ಹಾಕ್ತೀರಾ? ಹಾಂ ಹಾಂ. ಅಲ್ಲಿ ಜಾಸ್ತಿ ಉದ್ದು ಹಾಕ್ತೀರಾ?
ಉದ್ದು ಉದ್ದು, ಹೆಸರು.
ಹಾಂ ಹಾಂ. ಅದೇನು ಉದ್ದು ಹಸ್ರು ಏನು ಮೂರು ತಿಂಗಳು ಬೆಳೆನಾ?
ಹಾಂ, ಮೂರು
ಹಾಂ ಹಾಂ. ಅಂದ್ರೆ ಮುಂಗಾರಿಗೆ ಅಲ್ವಾ? ಹಾಂ ಹಾಂ.
ಮುಂಗಾರಿ ಮುಂಗಾರಿ
ಇನ್ನೊಂದು ಎರಡು ಮಳೆ ಆದ್ಮೇಲೆ ಹಿಂಗಾರು ಹಾಕ್ತೀರಾ? ಹಾಂ ಹಾಂ, ಸರಿ.
ಮೂರು ತಿಂಗಳಿಗೆ ಬರ್ತಾವೆ.
ತಗೊಂಡ್ರಾ? ಪರವಾಗಿಲ್ಲ, ಒಳ್ಳೆ ಸೆಲೆಕ್ಷನ್ ಮಾಡಿದಿರ. ಹಾಂ
ಚೆನ್ನಾಗಿದಾವ.
ಹಾಂ, ಚೆನ್ನಾಗಿದಾವ್ರಿ.
ಹೌದೌದು.
ಇವರು ಎತ್ತು ಚೆನ್ನಾಗಿ ಒಳ್ಳೇದ್ ಕಟ್ತಾರೆ.
ಆಮೇಲೆ ಶರತ್ ಶರತ್ ಎಷ್ಟು ತಗೊಂಬಂದ್ರಿ ಇವತ್ತು?
ಇಲ್ಲ ಸರ್, ಒಂದು ಒಂಟಿ ಇರೋದು.
ಒಂದೇ? ಹೌದಾ? ಓಹೋ, ಹೌದಾ?
ಇವರು ಒಳ್ಳೇದ್ ಕಟ್ತಾರೆ, ಭಾರಿ ದೊಡ್ಡದ್ ಕಟ್ತಾರೆ.
ಹೌದಾ?
ರಾಮನಾಥ್ಪುರ,
ಹೌದಾ?
ರಾಮನಾಥ್ಪುರದ ಹತ್ರ ಇವ್ರು ಕಟ್ಟೋದು. ರಾಮನಾಥಪುರ, ಚುಂಚನಕಟ್ಟೆ, ರಾಮನಾಥಪುರ.
ಹೌದಾ? ಹೌದಾ? ಆಮೇಲೆ ಏನ್ ಬೆಲೆ ಕಟ್ಟಿದಿರಿ ಅದಕ್ಕೆ?
ಎಪ್ಪತ್ತೈದು ಹೇಳ್ತೀವಿ.
ಎಪ್ಪತ್ತೈದು. ನೀವು ಯಾವತ್ತು ಐದು ಜೊತೆ, ಹತ್ತು ಜೊತೆ, ಹದಿನೈದು ಜೊತೆ ಇವೆಲ್ಲ ಇವರೆಲ್ಲ.
ಹದಿನೈದು ಜೊತೆ, ಇಪ್ಪತ್ತೈದು ಇಪ್ಪತ್ತೈದು ಜೊತೆ ಇರೋ ಎತ್ತು ಒಂದು ಒಂಟಿ.
ಓ, ಎತ್ತುಗಳು.
ಇಲ್ಲ, ದನ ಇಲ್ಲ ಸರ್, ಸಾಕಾರಿಲ್ಲ, ದನಗಳಿಲ್ಲ.
ಹಾ, ಹೌದಲ್ಲ? ಹ್ಮ್.
ಎಲ್ಲ ಹಬ್ಬಕ್ಕೆ ಕುಯ್ಕೊಂಡ್ ತಿಂದ್ರು ಸಾಬ್ರು.
ಹಾ.
ಒಂದು ಲಕ್ಷ ನಲ್ವತ್ತೈದು ಸಾವಿರ.
ಒಂದು ನಲ್ವತ್ತೈದಾ? ಹಾ ಹಾ. ಅಲ್ಲೂ?
ಹಾಂ, ಬಾಗುಡಿ ಸರ್.
ಹೌದಾ? ಹ್ಮ್. ಬನ್ನಿ ಈ ಕಡೆ. ಬೆಳಗ್ಗೆ ಬಂದ್ರಾ? ನಿಮ್ಮೂರು?
ಧಾರವಾಡ ಡಿಸ್ಟಿಕ್ ಸಂಸ್ಥೆ.
ಧಾರವಾಡ.
ಹಾಂ
ಹ್ಮ್ ಹ್ಮ್. ಏನ್ ಬೇಸಾಯಕ್ಕೆ ಮಾತ್ರ ಅಲ್ವಾ?
ಹಾಂ, ಬೇಸಾಯಕ್ಕೆ ನಾವು ಯಾ ಬೇಸಾಯ ಅಷ್ಟೇ.
ನೀವು ವ್ಯಾಪಾರ ಮಾಡಲ್ಲ, ಬರೀ ಬೇಸಾಯ ಮಾತ್ರ. ಹಾ, ಹೌದೌದು. ಆ ಕಡೆ ಜನ ಹಿಂಗೆ ಕಲಘಟಗಿ, ಹುಬ್ಳಿ, ಧಾರವಾಡ ಆ ಕಡೆ ಎಲ್ಲ ಬರ್ತಾರಲ್ವಾ? ಹ್ಮ್. ಚೆನ್ನಾಗಿದಾವ್ರಿ. ಗೌಡ್ರ ನಿಮ್ಮವ ಏನ್ ಬೆಲೆ ಕಟ್ಟಿದಿರ?
ಹಾಂ, ನಮ್ಮ ಒಂದು ಅರವತ್ತು.
ಒಂದ್ ಲಕ್ಷದ ಅರವತ್ತು ಸಾವಿರ. ಹ್ಮ್. ಅಲ್ಲೂ ಅಲ್ಲಾಗಿದೆ.
ಅಲ್ಲ, ಇಲ್ಲ.
ಓ, ಪರವಾಗಿಲ್ಲ. ಏನು ಒಂದೂವರೆ ಎರಡು ವರ್ಷ ಹತ್ರ ಹತ್ರ ಅಲ್ವಾ?
ಹಾಂ, ಅಷ್ಟೇ.
ಚೆನ್ನಾಗಿದಾವ್ರಿ.
ಇಲ್ಲ ಅಲ್ಲ ಇಲ್ಲ.
ಇಲ್ಲ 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 ಇಲ್ಲ.
ಒಂದು ಅರವತ್ತೈದು.
ಯಾಕೋ ದನಗಳು ಸ್ವಲ್ಪ ಕಡಿಮೆ ಇದೆ ಇವತ್ತು ಅಲ್ವಾ?
ಹಾಂ
ಹ್ಮ್ ಹ್ಮ್. ಚೆನ್ನಾಗಿದಾವ್ರಿ. ಇಷ್ಟೊತ್ತು ವ್ಯಾಪಾರ ಆಗ್ಬೇಕಾಯ್ತಿದ್ದು. ಹ್ಮ್. ಅವು ನಿಮ್ಮವೇನಾ?
ಹಾಂ ಹಾಂ ಅವು ಅವು ಒಂದು ಐ ಹದಿನೈದು.
ಹ್ಮ್. ಅವು ಎಷ್ಟು ಅವು ರೇಟು? ಒಂದು ಹದಿನೈದು. ಅಲ್ಲೂ ಎರಡಲ್ಲ.
ಅಲ್ಲೋ ಎರಡಲ್ಲ.
ಹ್ಞೂ, ಪರವಾಗಿಲ್ಲ.
ಇಲ್ಲ ಇಲ್ಲ, ದೊಡ್ಡ
ದನಗಳು ಯಾಕೋ ಕಡಿಮೆ ಇದೆ ಇವತ್ತು ಅಲ್ವಾ? ಜನನೂ ಕಡಿಮೆ ಇದ್ದಾರೆ, ದನಗಳು ಕಡಿಮೆ ಇದೆ ಇವತ್ತು ಅಲ್ವಾ?
ಹ್ಞೂ, ಕಡಿಮೆ ಜನ ಜನ.
ಯಾವ ಊರು ಗೌಡ್ರ?
ನಮ್ದು ಉಬ್ಬೇನಹಳ್ಳಿ, ನಿಟ್ಟೂರು, ಪ್ರಥಮ ನಿಟ್ಟೂರು, ಉಬ್ಬೇನಹಳ್ಳಿ.
ಉಬ್ಬಿನಹಳ್ಳಿ. ಹಾ, ಹೌದಾ, ಉಬ್ಬಿನಹಳ್ಳಿ.
ಹ್ಞೂ ತಾಲೂಕು ಹಾಸನ ತಾಲೂಕು, ಹಾಸನ ತಾಲೂಕು, ಹಾಸನ ಜಿಲ್ಲೆ.
ಇದು ತಾಲೂಕು ಹಾಸನ ತಾಲೂಕು. ಈ ಹಾಸನ ದನಗಳ ಸಂತೆ ಯಾವಾಗ? ಮಂಗಳವಾರನಾ?
ಮಂಗಳವಾರ
ಹಾ ಹಾ. ಎಲ್ಲಿ ಬರುತ್ತದು?
ಇಲ್ಲೇ ಹಾಸನ ಸಾಲಗಾಮಿಂದ ಮುಂದೆ.
ಹೌದಾ, ಸುಮಾರು ಜನ ಮಾಡಿ ಮಾಡಿ ಅಂತಾರೆ, ಹಾಗಾಗಿ ನಾವು ಗಂಡಸಿ ಮಾಡಿ ಮಾಡಿ ರೂಢಿ ಅಲ್ವಾ, ಹಾಗಾಗಿ ಹಾಗಾಗಿ ನೋಡೋಣ, ಒಂದ್ಸಲಿ ಬರ್ತೀನಿ.
ಹಾಂ ಹಾಂ ಬನ್ನಿ ಹಾಸನ. ಆಯ್ತು ಆಯ್ತು.
ಆಯ್ತು ನೋಡ್ರ, ಒಂದೇ ರೀತಿ.
ಹಾ, ಒಂದೇ.
ಓಹ್, ಏನ್ ಕಡಿಮೆ ಕಡಿಮೆ ಆಗ್ಬಿಟ್ಟವಾ ಎತ್ತುಗಳು?
ಇಲ್ಲೆಲ್ಲ ಕೊಟ್ಟಿದ್ದೀವಿ ಕೊಟ್ಟಿದ್ದೀವಿ.
ಕೊಟ್ಟಿದ್ರಾ? ಸರಿ ಸರಿ ಸರಿ, ಆಯ್ತು. ಏನ್ ಬೆಲೆ ಕಟ್ಟಿರ ಸರ್?
ಇವಕ್ಕೆ ಒಂದು ಅರವತ್ತೈದು ಹೇಳಿ.
ಒಂದು ಅರವತ್ತೈದು.
ಹ್ಮ್, ನಾಲ್ಕಲ್ಲು.
ಅಲ್ಲೂ ನಾಲ್ಕಲ್ಲ.
ಹೈ.
ನೋಡ್ರಿ, ಆಗಿದಾವ?
ಹ್ಞೂ ಗೌಡ್ರಿ, ಆಗಿದಾವೆ.
ಹೌದಾ, ಏನ್ ಬೆಲೆ ಕಟ್ಟಿರಿ?
ತೊಂಬತ್ಮೂರಕ್ಕಾಗಿದೆ ಗೌಡ್ರಿ.
ಆಗಿದಾವ? ತಗೊಂಡ್ರಾ?
ಹಾಂ, ತಗೊಂಡು ಗೌಡ್ರೆ.
ಹೌದು. ಯಾವ ಊರು ಯಜಮಾನ್ರೆ?
ನಾವು ಹೊನ್ನಾಳಿ ತಾಲೂಕು ಅರಕೋಟೆಯವರು.
ಹೊನ್ನಾಳಿ, ಹೊನ್ನಾಳಿ ತಾಲೂಕಾ?
ಹಾಂ, ಹೊನ್ನಾಳಿ.
ಅಲ್ಲಿಂದ ಅಲ್ಲಿಂದ ಬಂದ್ರಿ.
ಹ್ಞೂ ರೀ.
ಏನ್ ಬೇಸಾಯಕ್ಕ?
ಹಾಂ, ವ್ಯವಸಾಯಕ್ಕೆ.
ಅಲ್ಲೇನು ಮಳೆ, ಅಲ್ಲಿ ಮಳೆ ಆಯ್ತಾ?
ಮಳೆ ಆಗೈತೆ ಗೌಡ್ರೆ.
ಅಲ್ಲಿ ಏನು ಬೆಳೆ ಯಾವ್ದು ಆ ಕಡೆ?
ಬೆಳೆ ಶೇಂಗಾ, ಈರುಳ್ಳಿ, ಮೆಕ್ಕೆಜೋಳ, ರಾಗಿ,
ಹೌದಾ ಹೌದಾ, ಮುಂಗಾರು ಬೆಳೆ ಅದು.
ಮುಂಗಾರು ಬೆಳೆ.
ಹಾಂ ಹಾಂ. ಇನ್ನೊಂದು ಎರಡು ಮೂರು ಮಳೆ ಆದ್ಮೇಲೆ ಹಿಂಗಾರು ಹಾಕ್ತೀರಾ?
ಹಿಂಗಾರು ಆಗೋದು.
ರಾಗಿ ಏನು ಹಾಕಲ್ವ ಕಡೆ?
ಹ್ಞೂ, ರಾಗಿ ಹಾಕ್ತಾವ್ರಿ, ಕಡಿಮೆ.
ಹಾಕ್ತೀರಾ? ಕಡಿಮೆ ಕಡಿಮೆ. ಉದ್ದೆಲ್ಲ ಹಾಕ್ತೀರಾ?
ಹಾಂ, ಉದ್ದು ಹಾಕಲ್ಲ, ಹೆಸ್ರು ಹಾಕ್ತಾವ ಸ್ವಲ್ಪ ಸ್ವಲ್ಪ ಹಂಗೆ ಲೈಟ ಮಂತ್ಯಾನಕ್ಕೆ ಹಾಕ್ತಾರೆ.
ಹೆಸರು ಹಾಕ್ತೀರಾ? ಸ್ವಲ್ಪ ಸ್ವಲ್ಪ. ಹಾಂ ಹಾಂ ಹಾಂ. ಗೋಜಾಳ ಹಾಕ್ತೀರಾ?
ಹಾಂ, ಗೋಂಜೋಳ ಹಾಕ್ತಾರೆ.
ಸೆಲೆಕ್ಷನ್ ಮಾಡಿದ್ರೆ ಬೆಳೆ ಬೆಳಗ್ಗೆ ಬಂದ್ರ?
ಹಾಂ, ಸೆಲೆಕ್ಷನ್ ಮಾಡಿ ತಗೊಂಡು ಗೌಡ್ರೆ. ಹಾಂ, ಬೆಳಿಗ್ಗೆ ಬಂದಿದ್ದೀವಿ.
ಹೆಂಗ್ ಬಂದ್ರಿ? ಹೆಂಗೆ ರೂಟು, ಯಾವ ರೂಟು?
ಹಾಂ, ಗುಲಾರ್ದಾಗ ಬಂದಿದ್ದೀವಿ.
ಹಾಂ, ಹೌದಾ, ಗಾಡಿ ತಗೊಂಬಂದ್ರ? ಸರಿ ಸರಿ ಸರಿ.
ಹಾಂ, ಗಾಡಿ ತಗೋ.
ಇನ್ ಕೆಲವರು ಹುಬ್ಬಳ್ಳಿಯಿಂದ ಬಂದವ್ರೆ, ಕಲಘಟಗಿಯಿಂದ ಬಂದವ್ರೆ ಅಲ್ವಾ? ಅವರು ಹುಬ್ಳಿಗೆ ಬಂದು ಹುಬ್ಳಿಯಿಂದ ಟ್ರೈನಿಗೆ ಬಂದು ಅರಸೀಕೆರೆಯಿಂದ ಈ ಕಡೆ ಬರ್ದವ್ರೆ ಅಲ್ಲ, ಹುಬ್ಳಿಯಿಂದ ಅಲ್ಲ.
ಯಾ ಯಾವ ಸ್ಟೇಷನ್? ಅಲ್ಲ, ನಿಮ್ದು ಯಾವ ಸ್ಟೇಷನ್?
ನಮ್ದು ಇದು ಇಂಡಿಯನ್ ಹಳ್ಳಿಕಾರ್ ಅಂತ ಯೂಟ್ಯೂಬರ್ ನಾವು.
ಹಾಂ, ಯೂಟ್ಯೂಬ್.
ಹ್ಮ್.
ಹಾಕ್ರಿ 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 ಹಾಕ್ರಿ.
ಹಾಗೆ ಮಾಡಿರ್ಲಿಲ್ಲ ಬಹಳ ದಿನದಿಂದ, ಹಂಗಾಗಿ.
ಹಾಂ ಹಾಂ.
ಹ್ಮ್ ಏನ್ ಸಂತೆ ಸ್ವಲ್ಪ ಸುಮಾರೇ ಅಲ್ವಾ?
ಏ ನನಗೆ ಎತ್ಕೊಳ್ಳ ಅಂತ ಬಂದಿ ಕಣ. ಹಾ ಸರಿ, ನಿಂದು?
ಏನ್ ಬೆಲೆ ಕಟ್ಟಾರ?
ಒಂದು ಎಂಬತ್ತು.
ಹಾ, ಒಂದ್ ಲಕ್ಷದ ಎಂಬತ್ತು ಸಾವಿರ.
ಒಂದು ಎಂಬತ್ತು.
ಎಷ್ಟೆಲ್ಲ ಏ ಮುಂದಕ್ಕೆ ಯಾಕೆ ನಿಂತಿದ್ಯಾ? ಕೊಂದ್ ಗಿಂಬದಿಂದ ಅಂದವ್
ಹಾ.
ಅಲ್ಲ.
ಎಲ್ಲ ಕಂಬಳ ನನ್ನ ಮಾತು ಕೇಳ.